ವ್ಯರ್ಥ ಮಾಡ್ಕೊಳ್ಳಲ್ಲ. ನಮಗೆ ಇದು ಸರಿ ಇಲ್ಲ. ಈ ರಾಜಕೀಯ ಇದು ಈ ದೇಶನ ಒಂದು ಅಧೋಗತಿಗೆ ತರೋಕೆ ಎಲ್ಲ ಇದಾಗ್ಬಿಟ್ಟಿದ್ದಾರೆ ಒಂಥರ. ಈಗ ಮೊದಲಿನ ರಾಜಕೀಯಕ್ಕೂ ಈಗಿನ ರಾಜಕೀಯಕ್ಕೂ ಮೊದಲಿದ್ದಂಥ ಎಂತೆಂಥ ವ್ಯಕ್ತಿಗಳಿದ್ರು, ಅದು ಎಷ್ಟು ಬದ್ಧತೆಯಿಂದ ಕೆಲಸ ಮಾಡ್ತಿದ್ರು, ಎಷ್ಟು ಇದ್ರಿದ್ದು.
ಹಾಂ, ಎಲ್ಲ ಸೇರ್ಕೊಂಡು ಗುಂಡಾಗಿರಿ ಮಾಡ್ಕೊಂಡು. ಹಾಂ.
ಈಗ ಅದೆಲ್ಲ ಹೋಗಿದೆ. ಅವನ ಮೇಲೆ ಇವನು ಹೇಳು, ಇವನ ಮೇಲೆ ಅವನು ಹೇಳು, ಎಲ್ಲರೂ ಇದು ಮಾಡಿ ಸುಮ್ಮನೆ ಒಂದು ಜನಗಳನ್ನ ತಪ್ಪು ದಾರಿಗೆ ಎಳೆದು ಒಂದು ಮೂರ್ಖರನ್ನ ಮಾಡ್ತಾವ್ರೆ. ನಾವು ಅದ್ರ ಬಗ್ಗೆ ಮಾತಾಡೋದು ನಾವು ಮೂರ್ಖರಾಗ್ತೀವಿ. ಅದರಿಂದ.
siddaramaiah ರಾಜೀನಾಮೆ ಕೊಡ್ಬೇಕು ಅಂತ ರಾಜ್ಯದಲ್ಲಿ ಈ ಮೈತ್ರಿ ಸರ್ಕಾರ ಏನಿದೆ, ಜೆಡಿಎಸ್ ಹಾಗೂ ಬಿಜೆಪಿ ಅವರು ಫುಲ್ ಪಾದಯಾತ್ರೆ ಎಲ್ಲ ಮಾಡಿ ಪ್ರೊಟೆಸ್ಟ್ ಎಲ್ಲ ಮಾಡ್ತಾ ಇದ್ದಾರೆ.
ಒಂದು ಸತ್ಯಕ್ಕೆ ಬೆಲೆ ಕೊಡಬೇಕು, ಸತ್ಯನ ಕಂಡು ಕೊಡಬೇಕು, ಆಯ್ತಾ? ಎಲ್ಲರೂ ನಿಮ್ಮ ತಪ್ಪು ನಮ್ಮ ತಪ್ಪು ಅಂತ ಹೇಳಿ ಏನೋ ಜಗಳ ಆಡೋದಂತೂ ಇದ್ದೇ ಇರುತ್ತೆ. ಇದೊಂದು ಪಾಲಿಟಿಕ್ಸ್ ಆದಮೇಲೆ ಅದು ಇದ್ದೇ ಇರುತ್ತೆ, ಆಯ್ತಾ? ನ್ಯಾಯಾಲಯ ಇದೆ, ಅದು ತೀರ್ಪು ಕೊಡುತ್ತೆ. ಅದು ಏನು ಕೊಡುತ್ತೋ ಅದು ಕರೆಕ್ಟಾಗಿ ಏನೋ ಪಾಲಿಟಿಷಿಯನ್ ಫಾಲೋ ಮಾಡಿದ್ರೆ ಉತ್ತಮ. ಇಲ್ಲ ಬರೀ ಜಗಳ ಆಡ್ಕೊಂಡು ನಾಯಿ ಜಗಳ ಆಡ್ಕೊಂಡಿದ್ರೆ ನೀನು ನಾ ಮಾಡಿ ಸರಿ ಇಲ್ಲ, ನೀ ಮಾಡಿ ಸರಿ ಇಲ್ಲ ಅಂತ ಇದ್ರೆ ಟೈಮ್ ಪಾಸ್ ಆಗ್ತದೆ. ಇದಕ್ಕೆಲ್ಲ ಏನೋ ನ್ಯಾಯಾಲಯ ಇದೆ, ಅವ್ರೇನು ಹೇಳ್ತಾರೋ ಅದನ್ನು ಬದ್ಧವಾಗಿ ಫಾಲೋ ಮಾಡೋದು ಏನೋ ಎಷ್ಟು ದೊಡ್ಡ ಮನುಷ್ಯರಾದವರು ಮಾಡಿದ್ರೆ ಒಳ್ಳೇದು. ಇಲ್ಲ ಅಂದರೆ ಹಿಂಗೆ ಟೈಮ್ ಪಾಸ್ ಮಾಡಿ ಇವೆಲ್ಲ ಟೈಮ್ ಪಾಸ್ ಎಲ್ಲ ಏನೋ ಮಾಡ್ತಾ ಇರೋದು ಅಷ್ಟೇ.
ಬೇಕು ಅಂತ ಹೇಳಿ ಮೈತ್ರಿ ಸರ್ಕಾರ ಆಗಿರುವಂತಹ ಬಿಜೆಪಿ ಹಾಗೂ ಜೆಡಿಎಸ್ ನವರು ಪಾದಯಾತ್ರೆ ಎಲ್ಲ ಮಾಡ್ತಾ ಇದ್ದಾರೆ ಮೂಡ ಹಾಗೂ ವಾಲ್ಮೀಕಿ ಹಗರಣ ಕುರಿತು. ನಿಜಕ್ಕೂ siddaramaiah ತಪ್ಪು ಮಾಡಿದ್ದಾರೆ ಅಂತ ನಿಮ್ಗೆ ಅನ್ಸುತ್ತಾ? ಅವ್ರು ನಿಜವಾಗ್ಲೂ ರಾಜೀನಾಮೆ ಕೊಡ್ಬೇಕಾ?
ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಕಾರಣ ಇಷ್ಟೇ, ತಪ್ಪು ಮಾಡಿರೋರು ಯಾರೋ ಬರೆ ಹಾಕೋದು ಯಾರಿಗೂ. ಆದರೆ ಇದು ಈ ಥರ ಆಗಿದ್ರೆ ನಮ್ಮ ದೇಶದಲ್ಲಿ ಯಾವುದೇ ರಾಜಕಾರಣ ನಡೀತಾನೆ ಇರಲಿಲ್ಲ. ಈಗಿನ ರಾಜಕಾರಣಗಳನ್ನ ನೋಡ್ತಾ ಇದ್ರೆ ಯಾರೋ ತಪ್ಪು ಮಾಡಿದ್ರೆ ಯಾರಿಗೂ ಶಿಕ್ಷೆ ಆಗೋದಿದ್ರೆ ಪ್ರತಿಯೊಬ್ಬರು ಕೂಡ ಎಲ್ಲೋ ಹೋಗಿ ಅವಸ್ಕೊಂತಿದ್ರು. ಕಾನೂನು ಪ್ರಕಾರ ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗಲಿ. ಈಗ siddaramaiah ಅವರ ವಿಚಾರದಲ್ಲಿ ನಡೆದಿರುವಂಥ ಘಟನೆ ಪರೋಕ್ಷವಾಗೋ ಪ್ರತ್ಯಕ್ಷವಾಗೋ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಅವರ ವೈಫ್ ಹೆಸರಲ್ಲಿ ನಡೆದಿರುವಂಥದ್ದು. ಏನೇ ನಡೆದಿದ್ರು ಏನೋ ಸಂಬಂಧಪಟ್ಟಿರೋದು ಯಾರಿಗೆ? ಅವರ ಶ್ರೀಮತಿಯವರಿಗೆ. ಅವರ ಶ್ರೀಮತಿಯವರ ಹೆಸರಿಗೆ ಅವರ ಏನು ಆಸ್ತಿ ಯಾರು ತಮ್ಮ ಗಿಫ್ಟ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಇಷ್ಟು ಗೊತ್ತಿದ್ದು ಕೂಡ ನಾವು ಪಾದಯಾತ್ರೆ ಮಾಡಿದ್ರೆ ದಂಡಯಾತ್ರೆ ಮಾಡಿದ್ರೆ ಪ್ರಯೋಜನ ಏನಿದೆ? ಸೊ ಅದಕ್ಕೆ siddaramaiah ಅವರು ಮಾಡಿರುವಂಥ ಹಗರಣಗಳೇನಿದೆ ಅದನ್ನು ಸರಿಯಾದ ರೀತಿಯಲ್ಲಿ ಬಯಲಿಗೆ ತಂದು ಅದ್ರ ಬಗ್ಗೆ ಪ್ರಸ್ತಾಪ ಮಾಡಿ ಅವರ ರಾಜೀನಾಮೆ ಕೇಳೋದ್ರಲ್ಲಿ ಒಂದು ಅರ್ಥವಿರುತ್ತೆ. ಸೊ ಇದು ಏನೋ ಗೊತ್ತಿಲ್ಲ, ಸುಮ್ಮನೆ ಏನೋ ಸರ್ಕಾರದಲ್ಲಿ ದುಡ್ಡಿದೆಯೋ ಅಥವಾ ಯಾರೋ ಖರ್ಚು ಮಾಡ್ತವ್ರೆ ಅಥವಾ ಏನೋ ಒಂದು ಪಾದಯಾತ್ರೆ ಅಥವಾ ದಂಡಯಾತ್ರೆ ಮಾಡಿದ್ರೆ ನಾವು ರಾಜಕಾರಣ ಮಾಡ್ಬೋದು ಅನ್ನೋ ವಿಶೇಷವಾದ ಒಂದು ರೀತಿ ಏನೋ ಅನ್ಸುತ್ತೆ. ಯಾಕೆಂದರೆ ಒಂದ್ಸರಿ ತೊಡೆ ತಟ್ಬಿಟ್ಟು siddaramaiah ಬಳ್ಳಾರಿಗೆ ಹೋಗಿ ಬಂದ್ಬಿಟ್ರು, ಕಾಂಗ್ರೆಸ್ ಬಂದ್ಬಿಡ್ತು, ಇನ್ನೊಂದ್ಸರಿ ಏನೋ ಮಾಡಿದ್ರು ಗೆದ್ಬಿಟ್ವಿ. ಇದೆಲ್ಲ ಮೂಢನಂಬಿಕೆ ಥರ ಇದೆ ಅದಷ್ಟೇ. ನಮ್ಮ ಮನಸ್ಸಲ್ಲಿರೋದೇನು, ಒಳ್ಳೆ ರಾಜಕಾರಣ ಮಾಡೋ ವ್ಯಕ್ತಿಗಳಿಗೆ ನಾವು ಓಟ್ ಹಾಕ್ಬೇಕಂತ. ಮೊದಲು BJP ಸರ್ಕಾರ ಒಳ್ಳೆ ರಾಜಕಾರಣ ಮಾಡ್ತಿತ್ತು, ಅದಕ್ಕಾಗಿ ಅವ್ರಿಗೆ ಓಟ್ ಹಾಕ್ತಿದ್ವಿ, ಅವ್ರನ್ನ ಗೆಲ್ಸಿದ್ವಿ. ಸೊ ಅವರು ಕೆಟ್ಟದ್ದು ಮಾಡಿದ್ರು, ಅವ್ರನ್ನ ತೆಗ್ದಾಕಿದ್ವಿ. ಇವರು ಸರಿಗಿಲ್ಲ ಅಂತ ಪ್ರೂವ್ ಆಗದೆ ಇವ್ರನ್ನೂ ಕೂಡ ತೆಗ್ದಾಕೋದು ಇದ್ದೇ ಇರತ್ತೆ. ಸೊ ಅದರಲ್ಲಿ ಈ ಪಾದಯಾತ್ರೆ ಮೂಲಕ ಯಾವುದೇ ಸಾಮಾಜಿಕ ವ್ಯಕ್ತಿಗಳಿಗೆ ಯಾವುದೇ ರೀತಿ ನ್ಯಾಯ ಅಥವಾ ಇನ್ನೊಂದೇನು ಒದಗಲ್ಲ, ಮತ್ತು ಇವರಿಂದ ಬೆನಿಫಿಟ್ಸ್ ಕೂಡ ಏನೂ ಆಗಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.